ಇದು ಅಸ್ಸಾಂನಲ್ಲಿ ನೇಯ್ದಂಥ ಒಂದು ರೇಷ್ಮೆ ವಸ್ತ್ರವಂತೆ. ಈ ರೇಷ್ಮೆ ವಸ್ತ್ರದಲ್ಲಿ ವೃಂದಾವನದಲ್ಲಿ ಕೃಷ್ಣ ಲೀಲೆಗಳು ಏನೇನು ನಡೆದವೋ ಅವುಗಳ ಚಿತ್ರವನ್ನು ರಚಿಸಿದ್ದಾರಂತೆ. ಇದನ್ನು ಶಂಕರದೇವ ಅನ್ನೋರು ಇದನ್ನು ರಚಿಸಿದ್ದು ಅಂತ ಹೇಳ್ತಾರೆ. ಈ ಶಂಕರದೇವ ಅವರು ಮೂಲತಃ ಅಹೋಂ ಸಾಮ್ರಾಜ್ಯದಲ್ಲಿ ಇದ್ದವರು. ಯಾವ ಕಾರಣಕ್ಕೋ ಏನೋ ಗೊತ್ತಿಲ್ಲ, ಆ ಸಾಮ್ರಾಜ್ಯವನ್ನು ತೊರೆದು ಹೋಗಬೇಕಾಗುತ್ತೆ ಶಂಕರದೇವ ಅವರು. ಅವರು ತೊರೆದು ಕೋಚ್ ರಾಜ್ಯದ ನರನಾರಾಯಣ ಅನ್ನೋ ಒಬ್ಬ ಅರಸನ ಬಳಿ ಹೋಗಿ ಅಲ್ಲಿ ಈ ಒಂದು ಚಿತ್ರವನ್ನು ಅವರು ಪೂರ್ಣಗೊಳಿಸ್ತಾರೆ ಅವರು. ಆದರೆ ಬ್ರಿಟಿಷರು ಯಾವ ಯಾವ ಒಳ್ಳೆಯ ವಸ್ತುಗಳು ನಮ್ಮ ದೇಶದಲ್ಲಿ ಇದ್ದವೋ ಅವನ್ನೆಲ್ಲ ತಮ್ಮ ದೇಶಕ್ಕೆ ಸಾಗಿಸಿದ ಕಥೆ ನಮಗೆಲ್ಲ ಗೊತ್ತಿರುವಂಥದ್ದೇ. ಹಾಗಾಗಿ ಅವರು ಈ ವೃಂದಾವನಿ ವಸ್ತ್ರವನ್ನೂ ಸಹ ಅವರು ನೇಪಾಳದ ಮೂಲಕ ಅವರು ಬ್ರಿಟನ್ನಿಗೆ ತಗೊಂಡು ಹೋಗಿರ್ತಾರೆ. ಹಾಗಾಗಿ 1906ರಲ್ಲಿ ತಗೊಂಡು ಹೋಗಿ ಅಲ್ಲಿನ ವಸ್ತು ಪ್ರದರ್ಶನಾಲಯದಲ್ಲಿ ಪ್ರದರ್ಶಿಸಿರ್ತಾರೆ. 2027ರಲ್ಲಿ ಒಂದು ಪ್ರದರ್ಶನ ನಾವು ಏರ್ಪಡಿಸ್ತಾ ಇದ್ದೇವೆ. ಹಾಗಾಗಿ ತಾತ್ಕಾಲಿಕವಾಗಿ ಆ ಒಂದು ವೃಂದಾವನಿ ವಸ್ತ್ರವನ್ನು ಕೊಡಿ ಅಂತ ಅಸ್ಸಾಂ ಸರ್ಕಾರ ಕೇಳಿದ್ದಕ್ಕೆ ಬ್ರಿಟನ್ ಸರ್ಕಾರ ಅದನ್ನು ಕೊಡ್ತಾ ಇದೆಯಂತೆ.